ಹಲೋ, ಹಾಂ ಮೇಡಮ್,
ಹಲೋ ಸರ್ ನಮಸ್ತೆ. ಫೋನ್ ಮಾಡಿಲ್ಲ ಸರ್.
ಮಾಡಿದ್ದೆ ಮೇಡಮ್ಮ, ನಿಮಗೆ ಎತ್ತಲಿಲ್ಲ ಇವೆಲ್ಲ ಪರವಾಗಿಲ್ಲ. ಇವಾಗ ಅರವಿಂದ್ ಸರ್ ಇದ್ದಾರೆ ನಮ್ಮ ಜೊತೆಗೆ. ತಮಗೆ ಫೋನಲ್ಲಿ ಏನೇನು ಮಾತಾಡಿದೆ, ಫಸ್ಟ್ ಹೆಂಗಾಯಿತು ಎಲ್ಲ ಡೀಟೇಲ್ ಹೇಳಿ ಕೊಡ್ತೀನಿ ಸರ್ ಕೈಯಾಗ.
ಹಾ, ಓಕೆ ಸರ್, ಓಕೆ ಓಕೆ,
ನಿಮಗೆ ಫೋನಲ್ಲೇ ಫಸ್ಟ್ ಎಷ್ಟು ಸಜೆಷನ್ ಕೊಟ್ಟೆ, ಅಲ್ಲಿ ಏನೇನು ನಡೀತಿ ಎಲ್ಲ ವಿವರವಾಗಿ ಹೇಳಿ ಅವ್ರಿಗೆ ಸರ್ಗೆ.
ಖಂಡಿತ ಸರ್. ಖಂಡಿತ ಸರ್ ನಮಸ್ತೆ.
ನಮಸ್ಕಾರ. ನಮಸ್ಕಾರ ಮೇಡಮ್, ಆರಾಮಿದ್ದೀರಲ್ಲ?
ಆರಾಮ್ ಸರ್, ಆರಾಮ್ ಸರ್. ನೀವು ಆರಾಮಿದ್ದೀರಾ ಸರ್?
ಆರಾಮ್ ಆರಾಮಿದ್ದೀವಿ.
ನೀವು ವಿಡಿಯೋಗಳು ತುಂಬಾ ನೋಡ್ತೀವಿ ಸರ್ ನಾವು.
Thanks thanks madam,
Arvind sir number save ಮಾಡಿ ಇಟ್ಕೊಂಡಿದ್ದೀವ್ರಿ.
ಒಳ್ಳೆಯದಾಯಿತು. ಸೊ ಈಗ ಬಸವಗೌಡ ಪಾಟೀಲ್ ಅವರು ನಿಮ್ಮ ಒಂದು ಸ್ಥಳಕ್ಕೆ ಬಂದರು, ನಿಮ್ಮ ಜಾಗದಲ್ಲಿ ಸಾಕಷ್ಟು ಬದಲಾವಣೆ ಮಾಡಿ ಇವತ್ತೇನೋ ಜೀವನ ಬದಲಾಗೈತೆ ಅಂತೇಳಿ ಹೇಳ್ತಾ ಇದ್ದೀರಾ.
ರಾಜುಗೌಡ್ರು.
ಹೌದು ಸರ್, ಖಂಡಿತ ಸರ್.
ಫೋನಲ್ಲಿ ಮಾತಾಡಬೇಕಾದ್ರೇ ಕೆಲವೊಂದು ವಿಚಾರಗಳು ನಿಮ್ಮ ಒಂದು ಕುಟುಂಬದಲ್ಲಾಗಿರೋ ಪರ್ಸ್ನಲ್ ವಿಚಾರಗಳನ್ನೆಲ್ಲ ಅವರು ತಿಳಿಸಿದ್ರು ಅಂತ ವಿಚಾರ.
ಹೌದು ಸರ್, ಹೌದ್ರಿ.
ಸೊ ನೀವು ಹೇಳಿ ಹೇಳಿ ಈಗ ಮಾತಾಡಿ.
ನಾನು ಅವ್ರಿಗೆ ಅವ್ರ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ನಾನು ಅವ್ರಿಗೆ ಫೋನ್ ಮಾಡಿದ್ದೆ ರೀ. ನಮ್ಗೆ ತುಂಬಾ ದುಃಖ ಆಯ್ತು ಸರ್.
ಹ್ಞೂ
ನಮ್ ಪರಿಸ್ಥಿತಿ ಇವತ್ತು ಬಹಳ ಕ್ಷೀಣವಾಗಿದೆ, ಅದನ್ನ ನಾವು ಹೇಳ್ಕೊಳಕ್ಕೂ ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ನಮ್ಗೆ ಈ ತರ ಪರಿಸ್ಥಿತಿ ಬಂದಿದೆ. ನಾವು ದೊಡ್ಡ ಪೊಸಿಷನ್ ಆಗ ಬದುಕಿ ಇದ್ದವ್ರು ಇವತ್ತು ಈ ಪರಿಸ್ಥಿತಿ ಅನುಭವಿಸ್ಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಿದೆ ರೀ.
ಹ್ಞೂ ಹ್ಞೂ ಹ್ಞೂ
ನಾನು ಹತ್ಕೊಂಡ್ ಹೇಳ್ತಾ ಇದ್ದೆ, ಅಳ್ಬೇಡಮ್ಮ, ಹಾಗೆ ಮಾತಾಡಿ, ಏನಾಗಲ್ಲ, ಆಯ್ತು ಇವಾಗ ನಮಗ್ ಫೋನ್ ಮಾಡಿದ್ರಲ್ಲ, ನಾವು ಪರಿಹಾರ ಏನೋ ಮಾಡೋಣ ಅಂದ್ರಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಮನೆ ಯಾವ ದಿಕ್ಕಿಗಿದೆ, ಶೋರೂಮ್ ಯಾವ ದಿಕ್ಕಿಗಿದೆ ಅಂತ ಎಲ್ಲಾ ಕೇಳಿದ್ರು ಸರ್ ಅವರು.
ಹ್ಞೂ ಓಕೆ ಓಕೆ
ನಾ ಅಲ್ಲೇ ಕೂತ್ಕೊಂಡ ಫೋನ್ ನಲ್ಲೇನೆ ನಿಮ್ಗೆ ಈ ದಿಕ್ಕಿನಲ್ಲಿ ಬೋರ್ ಇದೆ, ಈ ದಿಕ್ ಈ ತರ ಪ್ರಾಬ್ಲಮ್ ಇದೆ, ಇವಾಗ ಮತ್ತೆ ಈ ತರ ಎಲ್ಲಾ ನಡೀತಾ ಇದೆ ನಿಮ್ ಮನೆಯಲ್ಲಿ, ದೊಡ್ಡವರು ಹಿರಿಯರು ನಿಮ್ ಮನೆಯಲ್ಲಿ ತೀರ್ಕೊಂಡು, ಹೌದು ನಮ್ಮ ಯಜಮಾನ್ರೆ ತೀರ್ಕೊಂಡಿದ್ದು ಸರ್.
ಹ್ಞೂ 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 ಹ್ಞೂ
ಫೈನಾನ್ಸಿಯಲಿ ತುಂಬಾ ಕಂಡೀಷನ್ ತುಂಬಾ ವರ್ಸ್ಟ್ ಆಗಿದೆ, ಯಾವ ತರ ಏನು ಎತ್ತ business ಎಲ್ಲ ನಿಲ್ಲಾಗೋಗ್ಬಿಟ್ಟಿದೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಅವರು ಬಂದು ನಮ್ಮ ಒಂದು ಬೇಡಿಕೆಗೆ ಅವ್ರು ಬಂದು ನಮ್ಮನ್ನ ಎಲ್ಲ ನೋಡಿ, ಶೋರೂಮ್ ನೋಡಿ, ಮನೆ ನೋಡಿ ನಮ್ಗೆಲ್ಲ ಸಜೆಷನ್ ಕೊಟ್ರು, ಈ ತರ ಮಾಡಿ, ಈ ತರ ಎಲ್ಲ ಅವರು ಹೇಳಿರೋ ಪ್ರಕಾರ ನಾವೆಲ್ಲ ಮಾಡಿದ್ವಿ.
ಹ್ಞೂ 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 ಹ್ಞೂ
ಇವಾಗೆಲ್ಲ ನಮ್ಗ ಸರಿ ಹೋಗಿದೆ.
ಓಕೆ.
ನಾವು ನಿಜವಾಗ್ಲೂ ಒಂಥರ ಹ್ಯಾಪಿ ಆಗಿದ್ದೀವಿ. ನಮ್ಗ್ ತುಂಬಾ ಸಂತೋಷ ಆಗುತ್ತೆ ಅದನ್ನ ಹಂಚ್ಕೊಳ್ಳೋದಕ್ಕೆ.
ಹ್ಞೂ Super super. ನಿಮ್ಗೆ ಆಶ್ಚರ್ಯ ಆಯಿತಾ ಇವ್ರು ಹೆಂಗಿದೆಲ್ಲ ಹೇಳ್ತಾ ಇದ್ದಾರಂತ?
ಒಂಥರ ಶಾಕ್ ಆಯ್ತ್ರಿ. ಫೋನ್ ನಲ್ಲೇ ಕೇಳಿದ್ರೆ ಎಲ್ಲೋ ಇದ್ದಾರೆ, ಏನಪ್ಪಾ ಇವ್ರು ಹಿಂಗ್ ಹೇಳ್ತಾ ಇದ್ದಾರೆ, ಈ ದಿಕ್ಕಿನಲ್ಲಿ ನಿಮ್ದು ಸ್ಟೇರ್ ಕೇಸ್ ಕೆಳಗಡೆ ನಿಮ್ಗೆ ಬೋರ್ ಇದೆ ಅಂತ.
ಹ್ಞೂ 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 ಹ್ಞೂ
ಮಕ್ಳಿಗೆ ಎಲ್ಲ ಹೇಳಿದೆ ಈ ತರ ಕೇಳ್ತಾ ಇದ್ದಾರೆ ಅಂತ.
ಹ್ಞೂ ಹ್ಞೂ
ಅವಾಗ ನೋಡಿದ್ರೆ ನಮ್ ಅದೇ ಸ್ಟೇರ್ ಕೇಸ್ ಕೆಳಗಡೆನೆ ನಮ್ದು ಬೋರ್ ಇರೋದು.
ಓಕೆ, ನಂಬಿಕೆ ಜಾಸ್ತಿ ಆಗುತ್ತೆ ಆ ಥರ ನೀಟಾಗಿ ಹೇಳಿದಾಗ ಯಾರಾದರೂ.
ಖಂಡಿತ ಸರ್, ಖಂಡಿತ ಖಂಡಿತ.
ಹ್ಞೂ
ಏನಪ್ಪ ಇದು ಅಂತ.
ಹ್ಞೂ
ನಮ್ದು business ಫುಲ್ ನಿಲ್ಲಾಗೋಗಿ, ಶೋರೂಮ್ ನಾನು ಹೆಸರು ಹೇಳಲ್ಲ, ಶೋರೂಮ್ ಸರ್ ಫುಲ್ ನಿಲ್ ಮಾಡ್ಬಿಟ್ಟಿದ್ರು.
ಓಕೆ. ಹಾಂ ಹ್ಞೂ
ಯಜಮಾನ್ರು ತೀರ್ಕೊಂಡಿದ್ದು ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷದ ಶೋರೂಮ್ ರೀ.
ಹ್ಞೂ ಹ್ಞೂ ತುಂಬ ಹಳೇದು.
ಯಾವ ತುಂಬಾ ದುಃಖ ಆಗಿ ನಾವು ಅವ್ರಿಗೆ ಇದು ಮಾಡಿದ್ವಿ. ಇವಾಗ ಸರಿ ಆಗಿದೆ ಸರ್, business ಚೆನ್ನಾಗಿ ನಡೀತಾ ಇದೆ,
ಹ್ಞೂ ಹ್ಞೂ ಈಗ ಚೆನ್ನಾಗಿ ನಡೀತಾ ಇದೆಯಲ್ಲ?
ಚೆನ್ನಾಗಿ ನಡೀತಾ ಇದೆ ಸರ್. ನಮ್ದು ಸೇಲ್ಸ್, ಸರ್ವಿಸ್, ಸೇಲ್ಸ್ ತುಂಬಾ ಚೆನ್ನಾಗಿದೆ ಸರ್ ಇವಾಗ.
ಒಳ್ಳೆಯದಾಯ್ತು. ಹಾಂ, ಏನು ಆ ಥರದ್ದೊಂದು ಬದಲಾವಣೆ ಏನು ಮಾಡಿಸಿ ಮಾಡಿಕೊಟ್ರು ಮೇಡಮ್?
ಅವರು ಸರ್ ಪಾಟೀಲ್ ಸರ್ ನಮ್ಗೆ ಒಂದು ಇದು ಹೇಳಿದ್ರು ಸರ್ ಅವರು,
ಹ್ಞೂ ಹ್ಞೂ
ಅದು ಕಾಪರ್ದು ಫೋರ್ ಎಮ್ ಎಮ್ದು ಈ ಜಾಗಕ್ಕೆ ಹಿಂಗ ಹಾಕ್ಬೇಕು,
ಹ್ಞೂ ಹ್ಞೂ ಹ್ಞೂ
ಮೆಜರ್ಮೆಂಟ್ ಮಾಡಿ vastu ಎಲ್ಲ ಈಶಾನ್ಯ ಮೂಲೆಲ್ಲ ಕಟ್ಟಾಗಿದೆ ಅಂತ ಅದೆಲ್ಲ ಕಾಪರ್ ವೈರ್ ಹಾಕಕ್ ಹೇಳಿದ್ರೆ ಆಂಟಿ ಕ್ಲಾಕ್ ತರ ಅವರು ಕಾಯಿ, ನಿಂಬೆ ಹಣ್ಣು, ಕರ್ಪೂರ ಈ ತರ ಈ ತರ ಶುಕ್ರವಾರ ಮಂಗಳವಾರ ಈ ತರ ಮಾಡಿ ದೃಷ್ಟಿಯಾಗಿದೆ.
ಹ್ಞೂ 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 ಹ್ಞೂ
ಇಷ್ಟೇ ಮಾಡಿದ್ದು ಸರ್.
ಓಕೆ,
ಅದು business ದಿನಕ್ಕೆ ಇಪ್ಪತ್ತು ಇಪ್ಪತ್ತೈದು ಗಾಡಿ ಬರ್ತಾ ಇದೆ. ನಮ್ಗೆ ಅದು ಸರ್ವಿಸ್ ಮಾಡೋಕ್ಕೂ ಆಗ್ತಾ ಇಲ್ಲ, ಅಷ್ಟೊಂದು ಚೆನ್ನಾಗಿ ನಡೀತಾ ಇದೆ.
ಸೂಪರ್. ಅಬ್ಬಾ, ಬಿಸ್ನೆಸ್ಸೇ ಇಲ್ಲ, ತುಂಬ ಲಾಸು ಲಾಸು ಅಂತ ಇದ್ದವ್ರಿಗೆ ಈಗ ಮಾಡೋಕ್ಕಾಗದೇ ಇರೋ ಅಷ್ಟು ಕೆಲಸ.
ವಾರ ಹೌದು ಸರ್,
ಸೂಪರ್. ಹ್ಞೂ
ಸೇಲ್ಸ್ ಚೆನ್ನಾಗಿ ಆಗ್ತಾ ಇದೆ. ದಿನಕ್ಕೆ ಮೂರು ನಾಲ್ಕು ಗಾಡಿ ಆಗ್ತಾ ಇದೆ, ಹೊಸ ಗಾಡಿ
ಹಾಂ, ಓಕೆ ಓಕೆ. ಯಾವ ಗಾಡಿಗಳು ಮೇಡಮ್? ಬೈಕಾ?
sir. Bike sir, T V S T V S bike service sales spares sir.
Bike. Super to super. ತುಂಬ ಒಳ್ಳೆಯದಾಯಿತು.
ನಮ್ದು ಡೀಲರ್ಶಿಪ್ ಇದೆ ಸರ್, ನಾನು ಹೆಸರು ಹೇಳ್ಕೊಳ್ಳಲ್ಲ.
ಓಕೆ ಓಕೆ, ಇರಲಿ. ಒಟ್ಟಿನಲ್ಲಿ ಜೀವನ ತುಂಬ ಬದಲಾಗಿದೆ ನಿಮ್ಮದು.
ಬದಲಾಗಿದೆ ಸರ್, ಬದಲಾಗಿದೆ.
ಒಳ್ಳೆಯದಾಯಿತು. ಹ್ಞೂ
ತುಂಬಾ ಧನ್ಯವಾದಗಳು ಸರ್ ನಿಮ್ಗೆ, ಬಸವರಾಜ್ ಪಾಟೀಲ್ ಸರ್ಗೂ.
ಅಲ್ಲ, ನೀವು ಇಷ್ಟೊಂದು ಹಾಂ, ಅವರು ಒಟ್ಟಿನಲ್ಲಿ ಅದನ್ನು ಮಾಡಿಕೊಟ್ಟವ್ರೆ. ಜಾಗದಲ್ಲಿ ಅದೇ ಜಾಗದಲ್ಲೇ ವಾಸ ಮಾಡ್ತಾ ಇದ್ದವರು, ಎಷ್ಟೋ ವರ್ಷದಿಂದ ಮಾಡ್ತಾ ಇದ್ದವ್ರಿಗೆ, ಬಟ್ ಅಲ್ಲಿ ಜಾಗದಲ್ಲಿರೋ ಸಣ್ಣ ಪುಟ್ಟ ಮಿಸ್ಟೇಕು ಜೀವನನ ಹಾಳು ಮಾಡ್ತಾಯಿತ್ತು. ಬಟ್ ಅದೇ ಜಾಗದಲ್ಲೇ ಕೆಲವೊಂದು ಮಿಸ್ಟೇಕ್ಗಳನ್ನ, ಲೋಪಗಳನ್ನ, ದೋಷಗಳನ್ನ ಸರಿ ಮಾಡಿಕೊಟ್ಟಾದ್ಮೇಲೆ ಪಾಸಿಟಿವ್ ಎನರ್ಜಿ ಅಲ್ಲಿ ಸೃಷ್ಟಿಯಾಗಿ ಇವತ್ತು ಅದೇ ಜಾಗದಲ್ಲಿ ಒಳ್ಳೆ sucsess ಜೀವನ ಮಾಡ್ತಾಯಿದ್ದೀರ.
ಇಂಪ್ರೂವ್ ಮಾಡ್ಕೊಟ್ಟಿದ್ದಾರೆ. ಹೌದು, ಖಂಡಿತ ಸರ್.
ತುಂಬ ಒಳ್ಳೆಯದಾಗಲಿ, ತಮ್ಮ business ಡೆವಲಪ್ ಆಗಬೇಕು.
ಫಸ್ಟು ತುಂಬಾ ಚೆನ್ನಾಗಿತ್ತು ಸೆಂಟರ್ನಲ್ಲಿ.
ಹ್ಞೂ
ಯಜಮಾನ್ರು ತೀರ್ಕೊಂಡಿಂದ ಲೇಡೀಸ್ ಹೆಂಗ್ ನಿಂತ್ಕೊಂಡ್ business ಮಾಡೋದು ಅನ್ನೋದು ಒಂದು
ಭಯ ಇತ್ತಲ್ವ?
ನನಗ್ ಭಯ ಇರ್ಲಿಲ್ಲ ಸರ್. ಜನಗಳು ಅಷ್ಟೊಂದು ಏಕೆ ಇಷ್ಟೊಂದು ಇದರಲ್ಲಿ ಜನ business ಮಾಡ್ತಾಳ ಆ ಲೇಡಿ ಅಂತ.
ಓಕೆ.
ಯಾರಿಗೂ ಯಾವತ್ತು ಭಯ ಪಡದೆ ನಮ್ಮ ಮಕ್ಕಳು ಕರ್ಕೊಂಡು ಜೀವನ ಮಾಡಿದ್ದೇನೆ ಸರ್ ಯಜಮಾನ್ರು ತೀರ್ಕೊಂಡು.
ಹ್ಞೂ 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 ಹ್ಞೂ
ಹ್ಮ್ ಆದ್ರೆ ಜನ ಇದು ಆಗಿಲ್ಲ. ನನಗೆ ಸೆಂಟರ್ನಲ್ಲಿ ಹೊಡ್ತಾ ಕೊಟ್ಟಿದ್ದು ಸರ್.
ಸೂಪರ್.
ಯಜಮಾನ್ರು ಇರೋ ಚೆನ್ನಾಗಿರೋ business ಸರ್, ಜನನೇ ಹಾಳು ಮಾಡಾಕಿತ್ತು.
ಹ್ಞೂ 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 ಹ್ಞೂ
ಇವತ್ತು ನಾನು ಚೆನ್ನಾಗಿದ್ದೇನೆ, ಹ್ಯಾಪಿ ಆಗಿದ್ದೀನಿ ಸರ್.
ಹ್ಞೂ ಒಳ್ಳೇದಾಗಲಿ ಮೇಡಮ್, ತಮ್ಮ ಜೀವನ ಹಿಂಗೆ ಮುಂದುವರಿಲಿ, ತುಂಬ ಚೆನ್ನಾಗಿ sucsess ಆಗಬೇಕು.
ಖಂಡಿತ sir.
ಆಲ್ರೆಡಿ sucsess ದಾರಿಯಲ್ಲಿದ್ದೀರಾ, ಅದಿನ್ನೂ ಒಂದು ಉತ್ತುಂಗದ ಸ್ಥಾನಕ್ಕೆ ಹೋಗಲಿ, ನೀವು ಬೆಳೀಲಿ. ಸೊ ತಮ್ಮ ಜೊತೆ ನಮ್ಮ ಜೊತೆ ಮಾತಾಡಿ ಒಂದು ಅನುಭವನ ಶೇರ್ ಮಾಡಿಕೊಂಡ್ರಿ, ಧನ್ಯವಾದಗಳು madam.
Thank you sir, thank you thank you sir, ನಮಸ್ತೆ.
okay, ನಮಸ್ಕಾರ.
ಸೊ ಇದೊಂದು ವಿಚಾರ, ಯಾಕಂದರೆ ಈಗ ಫೇಲ್ಯೂರುಗಳು ಎಲ್ಲ ಕಡೆ ಇರ್ತವೆ.
ಹೌದು ಸರ್.
ಫೇಲ್ಯೂರುಗಳನ್ನ sucsess ಮಾಡ್ಕೊಳ್ಳೋದು ಒಂದು ಮಾರ್ಗ ಐತೆ.
ಸ ಹೌದು ಸರ್.
ಅದು ಪಾಟೀಲ್ ಅವರು, ಬಸವರಾಜ ಗೌಡ ಪಾಟೀಲ್ ಅವರು, ಅವರಲ್ಲಿರೋ ಒಂದು ವಿದ್ಯೆ. ಸೊ ಅವರಿಗೆ ಅನಿಸಿದ್ದು ಥಾಟ್ಸಲ್ಲಿ ಕೆಲವೊಂದು ಏನೈತೆ ಮಿಸ್ಟೇಕ್ಗಳನ್ನ ಸರಿಪಡಿಸಿ ಅದೇ ಜಾಗದಲ್ಲೇ sucsess ಮಾಡ್ಕೊಳ್ಳೋ ದಾರಿನ ಅವರು ತೋರಿಸ್ತಾ ಇದ್ದಾರೆ, ತೋರಿಸಿದ್ದಾರೆ. ಆ ಥರದ್ದು sucsess ಆಗಿದ್ದಾವೆ. ಸೊ ಈ ವಿಚಾರ ತುಂಬ ಜನಕ್ಕೆ ಅನುಕೂಲ ಆಯಿತು ಸರ್. ಇದು ಸಾಕಷ್ಟು ಕುಟುಂಬಗಳಿಗೆ ಇದು ಬೆಳಗಾಗ್ತಾ ಇದೆ.
ಹೌದು ಸರ್. ಹೌದು ಸರ್.
ಇದನ್ನು ಬಳಸ್ಕೊಳ್ಳೋರು ಧೈರ್ಯವಾಗಿ ಅವ್ರ ಜೊತೆ ಫೋನ್ ಹಚ್ಚಿ ಮಾತಾಡಿ ಬಳಸ್ಕೋಬೋದು. ಅವಶ್ಯಕತೆ ಇರೋರು, ತೊಂದರೆ ಇರೋರು ಅದೇ ತೊಂದರೆಗಳಲ್ಲೇ ಇಡೀ ಜೀವನ ಕಳೆಯೋದಲ್ಲ, ಅದನ್ನು ಸರಿ ಮಾಡಿಕೊಂಡು ಒಳ್ಳೆಯ ಉತ್ತಮವಾದ ಜೀವನ ಮಾಡೋದು ತುಂಬ ಅವಶ್ಯಕತೆ ಈಗಿನ ಕಾಲದಲ್ಲಿ. ಸೊ ಇದನ್ನು ಮಾಡ್ಕೊಳ್ಳೋದಕ್ಕೆ ಅವಕಾಶಗಳಿದ್ದಾವೆ. ಅದಕ್ಕೆ ಸರಿಯಾಗುವಂಥ ಕೆಲವೊಂದು ಮಾರ್ಗದರ್ಶನಗಳು ಕೂಡ ನೀಡೋರು ನಮ್ಮ ಹತ್ರ ಇದ್ದಾರೆ, ಅವ್ರು ನೀಡ್ತಾ ಇದ್ದಾರೆ. ತೊಗೊಳ್ಳೋದು ಬಿಡೋದು ನಿಮ್ಗೆ ಬಿಟ್ಟಿದ್ದು. ಸೊ ಈ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ನಾವು ತೊಗೊಂಡು ಬರ್ತಾನೆ ಇದ್ದೀವಿ. ಅವಶ್ಯಕತೆ ಇದ್ದರೂ ಇದನ್ನು ಬಳಸ್ಕೊಳ್ಳಿ ಅಂತ ಕೇಳ್ಕೊತೀವಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ rajugouda patil ಅವ್ರ ಜೊತೆ ಮಾತಾಡ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.